ಆಕಾಶವಾಣಿ ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಮಾನಸಿಕ ರೋಗಿಗಳ ಆರೈಕೆಯಲ್ಲಿ ಕುಟುಂಬದ ಮಹತ್ವ ಈ ಕುರಿತು ಈಗ ಮಾತಾಡ್ತಿದ್ದಾರೆ ಡಾಕ್ಟರ್ ಸವಿತಾ HP ಅವರು.
ಬಲವಾದ ಕುಟುಂಬ ವ್ಯವಸ್ಥೆ ಭಾರತೀಯ ಸಂಸ್ಕೃತಿಯ ವಿಶೇಷತೆ. ಪರಸ್ಪರ ಅವಲಂಬನೆ ಹಾಗೂ ಕುಟುಂಬದ ಇತರ ಸದಸ್ಯರ ಬಗ್ಗೆ ಕಾಳಜಿ ಕುಟುಂಬ ವ್ಯವಸ್ಥೆಯ ಬೇರುಗಳಾಗಿವೆ. ಭಾರತದಲ್ಲಿ 90% ಮಾನಸಿಕ ರೋಗಿಗಳು ತಮ್ಮ ಆರೈಕೆಗೋಸ್ಕರ ಕುಟುಂಬದ ಮೇಲೆ ಅವಲಂಬಿತರಾಗಿದ್ದಾರೆ. ಕಾಯಿಲೆಗಳನ್ನು ಪ್ರಾಥಮಿಕ ಹಂತದಲ್ಲಿ ಗುರುತಿಸುವುದರಲ್ಲಿ ಕುಟುಂಬದ ಪಾತ್ರ ಅತ್ಯಂತ ಹಿರಿದಾಗಿದೆ. ಮಾನಸಿಕ ಕಾಯಿಲೆಗಳಾದ ಖಿನ್ನತೆ, ಆತಂಕ, ಮದ್ಯಪಾನದಂತಹ ದುಶ್ಚಟಗಳು, ನಿದ್ರೆಯ ತೊಂದರೆಗಳು, ವಯಸ್ಸಾದವರ ಮರವಿನ ಕಾಯಿಲೆಗಳಲ್ಲಿ ಕುಟುಂಬದ ಆರೈಕೆ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಬಹಳ ಮಂದಿ ಮಾನಸಿಕ ಕಾಯಿಲೆ ಇರುವ ರೋಗಿಗಳು ತಾವೇ ತಾವಾಗಿ ವೈದ್ಯರ ಬಳಿ ಹೋಗಿ ಸಹಾಯ ಕೋರುವಷ್ಟು ಸಮರ್ಥರಿರುವುದಿಲ್ಲ. ತಮ್ಮ ಸಮಸ್ಯೆಗಳನ್ನು ವೈದ್ಯರ ಬಳಿ ಹೇಳಿಕೊಳ್ಳಲು ಅವರಿಗೆ ಕಷ್ಟವಾಗುತ್ತದೆ. ಅಂತಹ ಸಂದರ್ಭದಲ್ಲಿ ರೋಗಿಗಳನ್ನು ಹತ್ತಿರದಿಂದ ಕಂಡಿರುವ ಕುಟುಂಬ ಸದಸ್ಯರು ವೈದ್ಯರ ಬಳಿಗೆ ಕರೆದೊಯ್ದು ಆತನ ಸಮಸ್ಯೆಗಳನ್ನು ವಿವರವಾಗಿ ಹೇಳಬೇಕು. ಈ ಮಾಹಿತಿ ವೈದ್ಯರು ಚಿಕಿತ್ಸೆಯ ನಿರ್ಧಾರ ಮಾಡುವಲ್ಲಿ ಹೆಚ್ಚು ಉಪಯೋಗಕಾರಿಯಾಗಿದೆ. ಬಹಳ ಜನ ಮಾನಸಿಕ ರೋಗಿಗಳಿಗೆ ತಮ್ಮ ಕಾಯಿಲೆಯ ಅರಿವು ಇರುವುದಿಲ್ಲ ಮತ್ತು ಸ್ವಯಂ ಔಷಧಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿರುವುದಿಲ್ಲ. ಕುಟುಂಬ ಸದಸ್ಯರು ಜವಾಬ್ದಾರಿಯುತವಾಗಿ ನಿಗಾವಹಿಸಿ ಔಷಧಿಗಳನ್ನು ಕೊಡುವುದರಿಂದ ಕಾಯಿಲೆ ಗುಣವಾಗುತ್ತದೆ. ಕುಟುಂಬದ ಸದಸ್ಯರು ಆದಷ್ಟು ಸೂಕ್ಷ್ಮವಾಗಿ ಮತ್ತು ಸಂವೇದನಾಶೀಲತೆಯೊಂದಿಗೆ ರೋಗಿಯ ಜೊತೆಗೆ ವ್ಯವಹರಿಸುವುದರಿಂದ ರೋಗಿಯ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಧನಾತ್ಮಕ ಪ್ರಗತಿ ಕಂಡುಬರುತ್ತದೆ. ವಿವಿಧ ಮಾನಸಿಕ ಚಿಕಿತ್ಸೆಗಳಲ್ಲಿ, ಆಪ್ತ ಸಮಾಲೋಚನೆಗಳಲ್ಲಿ ಕುಟುಂಬವನ್ನು ಬಳಸಿಕೊಳ್ಳಲಾಗುತ್ತದೆ. ಇದನ್ನು ಕೌಟುಂಬಿಕ ಚಿಕಿತ್ಸೆ ಎಂದು ಕರೆಯಲಾಗುತ್ತದೆ. ಮಾನಸಿಕ ಕಾಯಿಲೆ ಅಪರಾಧವಲ್ಲ, ಕಳಂಕವಲ್ಲ, ಅಪಮಾನವೂ ಅಲ್ಲ, ಹಾಗೆ ಶಾಶ್ವತವೂ ಅಲ್ಲ. ಕುಟುಂಬದ ಸಹಯೋಗವಿದ್ದರೆ ಸರಿಯಾದ ವೈದ್ಯಕೀಯ ನೆರವಿನೊಂದಿಗೆ ಉತ್ತಮ ಮಾನಸಿಕ ಆರೋಗ್ಯ ಪಡೆಯಬಹುದು.
ಮಾನಸಿಕ ರೋಗಿಗಳ ಆರೈಕೆಯಲ್ಲಿ ಕುಟುಂಬದವರ ಪಾತ್ರ, ಅದರ ಮಹತ್ವ ಕುರಿತಂತೆ ಇಲ್ಲಿವರೆಗೂ ಮಾತಾಡಿದವರು ಡಾಕ್ಟರ್ ಸವಿತಾ HP ಅವರು. ಕೇಳಿದ್ರೆ ಡಾಕ್ಟರ್ ಲಕ್ಷ್ಮೀ ಪ್ರಸಾದ್ ಜಾಧವ್ ಅವರು ಇವತ್ತು ಪ್ರಸ್ತಾಪ ಮಾಡುವ ಸಂಗತಿ ಗೃಧ್ರಸಿ, ಸಯಾಟಿಕ ಏನು, ಆಲಿಸಿಕೊಳ್ಳಿ.
ಸೊಂಟ ನೋವಿನ ಚಿಕಿತ್ಸೆಗೆ ಆಸ್ಪತ್ರೆಗೆ ಬರುವ ಜನರ ಸಂಖ್ಯೆ ಸಾಕಷ್ಟು ದೊಡ್ಡದು. ಸೊಂಟ ನೋವು ಕೂಡ ಹಲವು ರೀತಿಯಲ್ಲಿ ಕಾಣಿಸಬಹುದು. ಸೊಂಟದ ನೋವು ಹಲವು ಸಲ ಸೊಂಟಕ್ಕೆ ಮಾತ್ರ ಸೀಮಿತವಾಗಿರದೆ ಸೊಂಟದ ಹತ್ತಿರದ ಜಾಗದಲ್ಲಿ, ಅಂದರೆ ಸೊಂಟದ ಸುತ್ತಮುತ್ತಲಿನ ಬೆನ್ನುಮೂಳೆಯ ಜಾಗದಲ್ಲಿ ಕೂಡ ಕಾಣಿಸಬಹುದು. ಯಾವಾಗ ಸೊಂಟದ ನೋವು ಸೊಂಟದಿಂದ ಪ್ರಾರಂಭವಾಗಿ ನಿತಂಬ, ತೊಡೆಯ ಹಿಂಭಾಗ, ಕಾಲಿನ ಮೀನುಖಂಡ ಹಾಗೂ ಪಾದದಲ್ಲಿಯೂ ಕಾಣಿಸುತ್ತದೆಯೋ ಆಗ ಈ ಸ್ಥಿತಿಯನ್ನ ಆಯುರ್ವೇದದ ಭಾಷೆಯಲ್ಲಿ ಗೃಧ್ರಸಿ ಅಂತ ಕರೆಯಲಾಗುತ್ತೆ. ಇದನ್ನೇ ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಸಯಾಟಿಕಾ ಎಂದು ಹೇಳುತ್ತಾರೆ. ಗೃಧ್ರಸಿ ಶಬ್ದದ ನಾಮಕರಣ ಕೂಡ ಈ ತೊಂದರೆಯಿಂದ ಬಳಲುತ್ತಿರುವ ವ್ಯಕ್ತಿಯ ಗೇಟ್ ಅಂದರೆ ನಡೆಗೆ ಸಂಬಂಧಿಸಿರುತ್ತೆ. ಅಂದರೆ ಈ ವ್ಯಕ್ತಿಯು ಕುಂಟುತ್ತಾ ನಡೆಯುವುದು ಪಕ್ಷಿ ಹದ್ದಿನ ನಡೆಯಂತೆ ಕಾಣಿಸುತ್ತೆ ಅಂತ ಅರ್ಥ. ಈ ಸಯಾಟಿಕಾ ಅಥವಾ ಗೃಧ್ರಸಿ ಬೆನ್ನುಮೂಳೆಗೆ ಸಂಬಂಧಪಟ್ಟ ಡಿಸ್ಕ್ ಅನ್ನುವಂಥ ಭಾಗಗಳು ಒತ್ತಡಕ್ಕೆ ಒಳಗಾಗಿ ಅದರ ಪಕ್ಕದಲ್ಲಿ ಇರುವಂತಹ ನರಗಳು ಒತ್ತಡಕ್ಕೆ ಒಳಗಾಗಿ ಈ ನೋವು ಕಾಣಿಸಿಕೊಳ್ಳುತ್ತೆ. ಇದೆಲ್ಲದಕ್ಕೂ ಮೊದಲು ವಯಸ್ಸಾದವರಲ್ಲಿ ಮೂಳೆಗಳಲ್ಲಿ ಉಂಟಾಗುವ ಪೊಳ್ಳುತನ, ಮಧ್ಯವಯಸ್ಕರಲ್ಲಿ ಉಂಟಾಗಬಹುದಾದಂತಹ ಒತ್ತಡದ ಕೆಲಸಗಳು, ಭಾರ ಎತ್ತುವುದು, ವಾಹನಗಳಲ್ಲಿ ಪ್ರಯಾಣಿಸುವಾಗ ಉಂಟಾಗುವಂತಹ ಆಘಾತಗಳು, ಸರಿಯಾದ ಸ್ಥಿತಿಯಲ್ಲಿ ಕುಳಿತುಕೊಳ್ಳದೇ ಇರುವುದು ಅಥವಾ ಮಲಗದೇ ಇರುವುದು ಇತ್ಯಾದಿ ಕಾರಣಗಳು ಇರಬಹುದು. ಕೆಲವು ಸಲ ಈ ತೊಂದರೆಯು ಮುಂದುವರೆದು ಬರೀ ನೋವಿಗೆ ಸೀಮಿತವಾಗಿರದೆ ಕಾಲಿನ ಸ್ಪರ್ಶಜ್ಞಾನ ಕಡಿಮೆಯಾಗಬಹುದು ಅಥವಾ ಕಾಲಿನ ಚಲನೆಯ ಶಕ್ತಿ ಕಡಿಮೆಯಾಗಬಹುದು. ಹಾಗಾಗಿ ಆದಷ್ಟು ಬೇಗ ಸೂಕ್ತ ವೈದ್ಯಕೀಯ ಸಲಹೆಯನ್ನು ಪಡೆಯುವುದು ಉತ್ತಮ. ಅಗತ್ಯವಿರುವಾಗ ಶಸ್ತ್ರಚಿಕಿತ್ಸೆಯಂತಹ ಆರೈಕೆಯನ್ನ ಮಾಡಿಸಬೇಕಾಗಬಹುದು. ಇನ್ನುಳಿದ ಸಂದರ್ಭಗಳಲ್ಲಿ ಆಯುರ್ವೇದದಲ್ಲಿ ಹೇಳಿರುವಂತಹ ಔಷಧ ಹಾಗೂ ಶೋಧನ ಚಿಕಿತ್ಸೆಗಳಿಂದ ಸಾಕಷ್ಟು ಗುಣಮುಖರಾಗಬಹುದು. ಆಯುರ್ವೇದ ಚಿಕಿತ್ಸೆಯಲ್ಲಿ ಬಾಹ್ಯ ಉಪಕ್ರಮಗಳಾದ ಅಭ್ಯಂಗ, ಸ್ವೇದ, ಕಟಿಬಸ್ತಿ ಅಲ್ಲದೆ ಲೇಪದಂತಹ ಚಿಕಿತ್ಸೆಯಿಂದ ಪ್ರಯೋಜನವಾಗುತ್ತದೆ. ಇನ್ನು ಶೋಧನ ಚಿಕಿತ್ಸೆಗಳಾದ ವಿರೇಚನ ಹಾಗೂ ಬಸ್ತಿಗಳು ಕೂಡ ಉಪಯುಕ್ತವಾಗಿವೆ. ಜೊತೆಗೆ ಔಷಧ ಉಪಚಾರವೂ ಕೂಡ ಗೃಧ್ರಸಿಯಲ್ಲಿ ವಾತದ ಶಮನ ಮಾಡುವುದರ ಜೊತೆಗೆ ಬೆನ್ನು ಹಾಗೂ ಸೊಂಟದ ಭಾಗಗಳಿಗೆ ಬಲವನ್ನು ವರ್ಧನೆ ಮಾಡುವಂತಹ ಕೆಲಸವನ್ನು ಮಾಡುತ್ತದೆ.
ಗೃಧ್ರಸಿ ಸಯಾಟಿಕಾ ಈ ಬಗ್ಗೆ ಮಾತಾಡಿದವರು ಡಾಕ್ಟರ್ ಲಕ್ಷ್ಮೀ ಪ್ರಸಾದ್ ಜಾಧವ್. ಶ್ರೋತೃಗಳೇ, ಹಿಮ್ಮಡಿ ಹೊಡೆತ ಈ ಕುರಿತಂತೆ ಈಗ ಮಾತಾಡ್ತಿದ್ದಾರೆ ನಿರ್ದೇಶಕರಾಗಿರುವ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು.
ಮುಖ್ಯವಾಗಿ ಕಾಲು ಬೇರೆ ಬೇರೆ ಕಾರಣದಿಂದಾಗಿ ಅದರ ಹಿಮ್ಮಡಿಯಲ್ಲಿ ಒಡೆತಗಳು ಕಂಡು ಬರ್ತವೆ. ನಮಗೆ ಹೇಗೆ ತುಟಿಯಲ್ಲಿ ಒಡೆತ ಕಂಡು ಬರ್ತದೆ, ಅದೇ ರೀತಿ ಕಾಲಲ್ಲಿ ಕೂಡ ಒಡೆತಗಳು ಕಂಡು ಬರ್ತವೆ. ವಾತದ ಅಂಶ ನಮ್ಮ ಶರೀರದಲ್ಲಿ ಹೆಚ್ಚಾದಾಗ, ಅಂದ್ರೆ ಶುಷ್ಕತೆ ಹೆಚ್ಚಾದಾಗ, ರೂಕ್ಷತೆ ಹೆಚ್ಚಾದಾಗ ಇಂಥ ಒಡೆತಗಳು ಕಂಡು ಬರ್ತದೆ. ಅದೇ ರೀತಿ ಶರೀರ ಕೂಡ ಉಷ್ಣಾಂಶ ಜಾಸ್ತಿ ಆಗ್ತದೆ ಕೆಲವರಿಗೆ, ಅಂದ್ರೆ ಹೀಟ್ ಆದಾಗ ಅಂತ ಸಂದರ್ಭದಲ್ಲಿ ಕೂಡ ಕಾಲು ಒಡೆತಗಳು ಕಂಡು ಬರ್ತದೆ. ಮುಖ್ಯವಾಗಿ ಮನೆಯಲ್ಲಿ ಕೆಲಸ ಮಾಡುವಂತ ಮಹಿಳೆಯರಲ್ಲಿ ಅಥವಾ ಹೊಲಕ್ಕೆ ಹೋಗುವಂತಹ ಪುರುಷರಲ್ಲಿ ಈ ಒಡೆತಗಳು ಕಂಡು ಬರ್ತವೆ. ಅದರ ಸಂರಕ್ಷಣೆ ನಾವು ಮಾಡೋದು ಹೇಗೆ ಅಂದ್ರೆ, ಶರೀರದಲ್ಲಿ ಸ್ನಿಗ್ಧತೆಯನ್ನು ಹೆಚ್ಚಿಸ್ಕೋಬೇಕು. ಸ್ನಿಗ್ಧತೆ ಅಂದ್ರೆ ಅದು ತೈಲದ ಅಂಶ ಇರಬಹುದು ಅಥವಾ ತುಪ್ಪದ ಅಂಶ ಇರಬಹುದು. ಇವುಗಳನ್ನು ನಾವು ಆಹಾರದಲ್ಲಿ ಸೇರಿಸ್ಕೊಂಡಾಗ ಸ್ನಿಗ್ಧತೆ ಬರ್ತದೆ. ಈ ಸ್ನಿಗ್ಧತೆಯಿಂದಾಗಿ ಕಾಲು ಒಡೆತಗಳು ಕಡಿಮೆ ಆಗ್ತದೆ. ಅದೇ ರೀತಿ ಕಾಲಿನ ಹಿಮ್ಮಡಿಯ, ನಾವು ಸಾಮಾನ್ಯವಾಗಿ ಹೇಳುವ ಮಾತಿದೆ, ಒಬ್ಬರ ಸ್ವಚ್ಛತೆಯನ್ನು ನೋಡ್ಬೇಕಾದ್ರೆ ಅವರ ಕಾಲಿನ ಹಿಮ್ಮಡಿ ನೋಡ್ಬೇಕು ಅಂತ. ಕಾಲು ತೊಳ್ಕೊಳ್ಳುವಾಗಲೂ ಕೂಡ ಅವರ ಹಿಮ್ಮಡಿ ಒದ್ದೆ ಆಗಿದೆ ಇಲ್ವಾ ನೋಡ್ಬೇಕು ಅಂತ. ಅಂದ್ರೆ ಇದರ ಒಟ್ಟು ಅರ್ಥ ಏನಂದ್ರೆ, ಕಾಲಿನ ಹಿಮ್ಮಡಿ ಸ್ವಚ್ಛವಾಗಿರ್ಬೇಕು. ಸ್ವಚ್ಛವಾಗಿರೋದ್ರಿಂದ ಅಲ್ಲಿ ಧೂಳಿನ ಕಣಗಳು ಅಥವಾ ಮರಳಿನ ಕಣಗಳು ಏನು ಸೇರ್ಕೊಂಡಿದ್ದಾವೆ ಅವುಗಳು ಹೋಗ್ತವೆ. ಆಮೇಲೆ ಕಾಲಿಗೆ ಒಂದು ರೋಪಣ ಮಲಹಾರ ಅಂತ ಬರುತ್ತೆ, ಜೇನುಮೇಣದಿಂದ ತಯಾರಿಸೋದು. ಒಂದು ಜೇನುಮೇಣ ಅರ್ಧದಂಶ ಹಾಗೂ ತಿಲತೈಲ ಅರ್ಧದಂಶವನ್ನು ಸೇರಿಸಿಬಿಟ್ಟು ಅದನ್ನು ಬಿಸಿ ಮಾಡಿ ಅನಂತರ ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಅದು ಒಂದು ಮಲಮಿನ ಸಾಂದ್ರತೆಗೆ ಬರ್ತದೆ. ಅದು ಆ ಮಲಮನ್ನು ಕಾಲಿನ ಹಿಮ್ಮಡಿಗೆ ದಿನ ರಾತ್ರಿ ಮಲಗುವ ಮೊದಲು ಸ್ವಚ್ಛ ಮಾಡಿಕೊಂಡು ಆ ನಂತರ ಆ ಮಲಮನ್ನು ಹಚ್ಚಿ ಏನು ಲೇಪನ ಮಾಡೋದ್ರಿಂದಾಗಿ ಕಾಲಿನ ಹಿಮ್ಮಡಿಯ ಒಡೆತ ಕಡಿಮೆ ಆಗ್ತದೆ. ಅದೇ ರೀತಿ ಆಹಾರದಲ್ಲಿ ಹೆಚ್ಚು ಸ್ನಿಗ್ಧತಾ ಅಂಶವನ್ನು ಹೆಚ್ಚಿಸ್ಕೋಬೇಕು. ರಾತ್ರಿ ನಿದ್ದೆ ಕೆಡೋದನ್ನು ನಿಲ್ಲಿಸಬೇಕು. ರಾತ್ರಿ ಚೆನ್ನಾಗಿ ಒಂದು 7ರಿಂದ 8 ಗಂಟೆ ನಿದ್ರೆ ಮಾಡಬೇಕು. ಆಮೇಲೆ ಒಂದು ಹೇಗೆ ನಾವು ಒಂದು ಲೇಯರ್ ರೋಪಣ ಮಲಹಾರದ ಒಂದು ಪದರವನ್ನು ಹಿಮ್ಮಡಿ ಸಹಿತ ಕಾಲಿನ ಪಾದಕ್ಕೂ ಹಾಕಿದಾಗ ಮುಖ ಎಷ್ಟು ನಯವಾಗಿರ್ತದೆ ಅಷ್ಟೇ ನಯವಾಗಿ ಕಾಲಿನ ಹಿಮ್ಮಡಿ ಕೂಡ ಆಗ್ಲಿಕ್ಕೆ ಸಾಧ್ಯ.
ವಿಷಯವನ್ನ ಬಹಳ ಚೆನ್ನಾಗಿ ತಿಳಿಸಿದವರು ಶ್ರೋತೃಗಳೇ, ನಿರ್ದೇಶಕರಾಗಿರುವ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ಕೇಳುಗರೆ, ಕರಿಮೆಣಸನ್ನ ಅನೇಕರು ಬಳಕೆ ಮಾಡ್ಕೊಳ್ತಾ ಇದೀವಲ್ವಾ? ಇದರ ಆರೋಗ್ಯದ ಲಕ್ಷಣಗಳು, ಆರೋಗ್ಯದ ವಿಶೇಷ ಗುಣಗಳು ಕರಿಮೆಣಸಿನಲ್ಲಿ ಏನೇನಿದಾವೆ ಅಂತ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದಾರೆ ಡಾಕ್ಟರ್ ಭುವನ ಚೌಟಾಜೆ ಅವರು.
ಕರಿಮೆಣಸು, ಬ್ಲ್ಯಾಕ್ ಪೆಪ್ಪರ್ ಅಥವಾ ಆಯುರ್ವೇದದಲ್ಲಿ ಮರಿಚ ಎಂದು ಕರೆಯಲ್ಪಡುವ ಈ ದ್ರವ್ಯವು ಅತ್ಯಂತ ಮಹತ್ವವಾದ ಔಷಧೀಯ ಗುಣಗಳಿಗೆ ಪ್ರಸಿದ್ಧವಾಗಿದೆ. ಇದು ಪಿಪ್ಪಲಿ ಕುಲಕ್ಕೆ ಸೇರಿದ್ದು ತೀಕ್ಷ್ಣ, ಉಷ್ಣ ಮತ್ತು ರುಚಿಕರ ಗುಣಗಳಿಂದ ತುಂಬಿದೆ. ಇದನ್ನು ಅನೇಕ ಔಷಧಿ ರೂಪಗಳಲ್ಲಿ ಬಳಸಿ ದೇಹದ ಆರೋಗ್ಯವನ್ನು ಕಾಪಾಡಲು ಹಾಗೂ ವಿವಿಧ ರೋಗಗಳನ್ನು ನಿವಾರಿಸಲು ಉಪಯುಕ್ತವಾಗಿದೆ. ಇದು ವೈದ್ಯಕೀಯ, ಆಹಾರ ಮತ್ತು ಆರೋಗ್ಯ ಸಂರಕ್ಷಣೆಯಲ್ಲಿ ತನ್ನದೇ ಆದ ಸ್ಥಾನವನ್ನು ಪಡೆದುಕೊಂಡಿದೆ. ಸ್ವಲ್ಪ ಪ್ರಮಾಣದಲ್ಲಿ ದಿನನಿತ್ಯ ಬಳಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ಇದು ವಾತ ಮತ್ತು ಕಫದೋಷಗಳನ್ನು ಶಮನ ಮಾಡುತ್ತದೆ. ಕರಿಮೆಣಸಿನ ಪ್ರಯೋಜನಗಳು ಮತ್ತು ಬಳಸುವ ವಿಧಾನ. ಇದರಲ್ಲಿನ ಪೈಪರಿನ್ ಎಂಬ ಅಂಶವು ಹೊಟ್ಟೆಯಲ್ಲಿನ ಜಾಠರಾಗ್ನಿಯನ್ನು ಉತ್ತೇಜಿಸುವುದರ ಜೊತೆಗೆ ಅಜೀರ್ಣ ನಿವಾರಣೆಯಲ್ಲಿ ಪರಿಣಾಮಕಾರಿಯಾಗಿದೆ. ಮಜ್ಜಿಗೆಗೆ ಸ್ವಲ್ಪ ಕರಿಮೆಣಸಿನ ಹುಡಿ ಸೇರಿಸಿ ಕುಡಿಯುವುದರಿಂದ ಜೀರ್ಣಕ್ರಿಯೆ ಸುಧಾರಣೆಯಾಗುತ್ತದೆ. ಹೊಟ್ಟೆಯಲ್ಲಿನ ಆಮದೋಷವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಆರ್ದ್ರ ಕೆಮ್ಮು, ಅಸ್ತಮ ಮುಂತಾದ ಶ್ವಾಸಕೋಶದ ಸಮಸ್ಯೆಗಳಿಗೆ ಕರಿಮೆಣಸಿನ ಪುಡಿಯನ್ನು ಜೇನಿನೊಂದಿಗೆ ಸೇವಿಸಿದರೆ ಮ್ಯೂಕಸ್ ಅಂದರೆ ಕಫ ನಿವಾರಣೆಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ. ಕರಿಮೆಣಸಿನ ಹುಡಿಯನ್ನು ತುಳಸಿ ರಸದ ಜೊತೆಗೆ ಸೇವಿಸುವುದರಿಂದ ಶೀತಕ್ಕೆ ತ್ವರಿತ ಪರಿಣಾಮ ದೊರಕುತ್ತದೆ.
ಇದನ್ನು ಕಷಾಯ ಅಥವಾ ಕಾಫಿ ರೂಪದಲ್ಲಿ ಸೇವಿಸುವುದರಿಂದ ಶ್ವಾಸಕೋಶದ ರೋಗಗಳು, ಶೀತಕ್ಕೆ ನೆರವಾಗುತ್ತದೆ. ಇದು ಮೆಟಬಾಲಿಸಂ ವೇಗವನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿ ಕೊಲೆಸ್ಟ್ರಾಲ್ ಸಂಗ್ರಹಕ್ಕೆ ಕಡಿವಾಣ ಹಾಕುತ್ತದೆ. ವೀಳ್ಯದೆಲೆಯಲ್ಲಿ 10 ಕರಿಮೆಣಸನ್ನು ಇಟ್ಟು 2 ತಿಂಗಳ ಕಾಲ ಸೇವಿಸುವುದರಿಂದ ತೂಕ ನಿಯಂತ್ರಣಕ್ಕೆ ಸಹಾಯಕವಾಗುತ್ತದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್, ಆಂಟಿ ಇನ್ಫ್ಲಾಮೇಟರಿ ಮತ್ತು ಆಂಟಿ ಮೈಕ್ರೋಬಿಯಲ್ ಗುಣಗಳನ್ನು ಹೊಂದಿದ್ದು ಆರೋಗ್ಯ ಸಂರಕ್ಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತದೆ. ಅನೇಕ ಆಯುರ್ವೇದ ಔಷಧಿಗಳಾದ ತ್ರಿಕಟು ಚೂರ್ಣ, ಅಗ್ನಿತುಂಡಿ ವಟಿ, ಮರಿಚಾದಿ ಗುಟಿಕ ಮೊದಲಾವುಗಳಲ್ಲಿ ಕರಿಮೆಣಸಿನ ಬಳಕೆ ಮಾಡಲಾಗುತ್ತದೆ. ಗಮನಿಸಬೇಕಾದ ವಿಷಯವೆಂದರೆ ಅತಿಯಾದ ಉಷ್ಣತೆಯನ್ನು ಹೊಂದಿರುವ ಈ ಕರಿಮೆಣಸು ದೇಹದ ಉಷ್ಣತೆಯನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಉಷ್ಣಗುಣದ ಕಾರಣದಿಂದ ಅಧಿಕ ಪ್ರಮಾಣದಲ್ಲಿ ಕರಿಮೆಣಸನ್ನು ಸೇವಿಸಿದರೆ ಪಿತ್ತದ ಸಮಸ್ಯೆ, ಗ್ಯಾಸ್ಟ್ರಿಕ್, ಜೀರ್ಣಕ್ರಿಯೆಯ ಅಸ್ವಸ್ಥತೆ ಕಾರಣವಾಗಬಹುದು. ಗರ್ಭಿಣಿಯರು ಮತ್ತು ಪಿತ್ತದೋಷದ ಸಮಸ್ಯೆ ಇರುವವರು ಎಚ್ಚರಿಕೆಯಿಂದ ಮಿತ ಪ್ರಮಾಣದಲ್ಲಿ ಮಾತ್ರ ಬಳಸಬೇಕು. ಆದ್ದರಿಂದ ಆಯುರ್ವೇದ ವೈದ್ಯರ ಸಲಹೆಯೊಂದಿಗೆ ಮಾತ್ರ ಪರಿಮಿತ ಪ್ರಮಾಣದಲ್ಲಿ ಮತ್ತು ಔಷಧಿಯಾಗಿ ಬಳಸುವ ಆರೋಗ್ಯಕ್ಕೆ ಶ್ರೇಯಸ್ಕರ.
ಕರಿಮೆಣಸಿನ ಗುಣಗಳ ಬಗ್ಗೆ ಮಾತಾಡಿದವರು ಡಾಕ್ಟರ್ ಭುವನ ಚೌಟಾಜೆ ಅವರು. ಬೆಳೆದಷ್ಟು ಬೆಳೆದಷ್ಟು ಬೆನ್ನು ನೋವು ಅಂತ ಅನ್ಕೊಂಡು ಹೇಳೋದಿದೆ. ಸಣ್ಣ ಮಕ್ಕಳಿಗೆ ಕಡಿಮೆನೆ, ಯುವಕರಿಗೂ ಸ್ವಲ್ಪ ಕಾಣಿಸಿಕೊಳ್ಳೋದಿದೆ. ವಯಸ್ಕರಲ್ಲಂತೂ ಸಹಜವಾಗಿ ಮಹಿಳೆಯರಲ್ಲೂ ಪುರುಷರಲ್ಲೂ ಬೆನ್ನೋವಿನ ಸಮಸ್ಯೆಯಿಂದ ಬಳಲಿರೋರು ಇದ್ದಾರೆ. ಏನಿದು, ಇದಕ್ಕೆ ಪರಿಹಾರ ಏನು? ಈ ಸಂಗತಿಗಳ ಬಗ್ಗೆ ಈಗ ಮಾತಾಡ್ತಿದ್ದಾರೆ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು.
ಬೆನ್ನು ನೋವು ಎಂಬುದು ಇಂದಿನ ದಿನದಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಅದು ವೃದ್ಧರಲ್ಲಿರ್ಬೋದು ಅಥವಾ ಯುವಕರಲ್ಲಿ ಕೂಡ ಇವತ್ತು ಬರ್ತದೆ. ಯುವಕರಲ್ಲಿ ವಾಹನ ಚಾಲನೆ ಮಾಡುವವರಲ್ಲಿ ಹೆಚ್ಚಾಗಿ ಈ ಬೆನ್ನು ನೋವು ಕಂಡು ಬರ್ತದೆ. ಅದೇ ರೀತಿಯಲ್ಲಿ ವಯಸ್ಕರಲ್ಲಿ ಅವರಲ್ಲಿ ಮುಖ್ಯವಾಗಿ ಮಲಬದ್ಧತೆಯಿಂದ ಅಥವಾ ಬೆನ್ನಿನಲ್ಲಿರುವಂತಹ ಏನು ಎಲುಬುಗಳಿದೆ ಅವುಗಳ ಸವಕಳಿಯಿಂದ ಕೂಡ ಬೆನ್ನು ನೋವು ಸಾಮಾನ್ಯವಾಗಿ ಕಂಡು ಬರ್ತದೆ. ಹೆಂಗಸರಲ್ಲಿಯೂ ಇವತ್ತು ಜಾಸ್ತಿ ಇದೆ. ಮುಖ್ಯವಾದ ಕಾರಣ ಏನಂದ್ರೆ ಅವ್ರು ನಿಂತ್ಕೊಂಡೇ ಗಂಟಾನುಗಟ್ಟಲೆ ಕೆಲಸ ಮಾಡುವಂತಹ ಒಂದು ಸನ್ನಿವೇಶ ಇವತ್ತು ಇದೆ. ಬೆನ್ನು ನೋವಿನಿಂದ ದೂರ ಇರಬೇಕಂದ್ರೆ ಅದರ ಉಪಚಾರವನ್ನು ಕೂಡ ನಾವು ಮಾಡಬೇಕಾಗತ್ತೆ. ಬೆನ್ನಿನಲ್ಲಿರುವಂತಹ ಮಾಂಸ ಖಂಡಗಳು ಅವುಗಳು ಸ್ಟ್ರೈನ್ ಆಗೋದ್ರಿಂದಾಗಿ ಕೂಡ ಲಂಬರ್ ಸ್ಟ್ರೈನ್ ಅಂತ ಹೇಳ್ತೀವಿ. ಆ ಲಂಬರ್ ಸ್ಟ್ರೈನ್ ಇಂದಾಗಿ ಕೂಡ ಅಲ್ಲಿ ಬೆನ್ನು ನೋವುಗಳು ಬರ್ತದೆ. ಹಾಗೇನೆ ವಯಸ್ಸಾದಾಗ ಲಂಬರ್ ಏನು ವರ್ಟಿಬ್ರೆ ಇದೆ ಅದರಲ್ಲಿರುವಂತಹ ಡಿಸ್ಕ್ ಅಂತ ಹೇಳ್ತೀವಿ. ಆ ಡಿಸ್ಕ್ ಹರ್ನಿಯೇಷನ್ ಆಗೋದ್ರಿಂದ ಅಥವಾ ಪ್ರೊಲ್ಯಾಪ್ಸ್ ಆಗೋದ್ರಿಂದ ಲಂಬರ್ನಿಂದ ಬರುವಂತ ಏನು ನರಗಳೇನಿದೆ ಅವುಗಳು ಎರಡು ಕಾಲಿಗೆ ಬರ್ತವೆ. ಆ ಕಾಲಿಗೆ ಬರುವಂತ ನರಗಳ ಮೇಲೆ ಡಿಸ್ಕಿನಿಂದಾಗಿ ಒತ್ತಡ ಬೀಳೋದ್ರಿಂದಾಗಿ ಬೆನ್ನುವಿನ ಜೊತೆಗೆ ಕಾಲಲ್ಲಿ ಕೂಡ ರೇಡಿಯೇಟಿಂಗ್ ಅಂದ್ರೆ ವಿದ್ಯುತ್ ಸಂಚಾರ ಆದ ಹಾಗೆ ಅಲ್ಲಿ ನೋವುಗಳು ಕಂಡು ಬರ್ತದೆ. ಇದಕ್ಕೆ ಮುಖ್ಯವಾಗಿ ನಾವು ಮಲಗುವ ಹಾಸಿಗೆ ಚೆನ್ನಾಗಿರಬೇಕು, ನಾವು ಕೂತ್ಕೊಳ್ಳುವ ಕುರ್ಸಿ ಅಥವಾ ಸ್ಟೂಲು ಅದರಲ್ಲಿ ಸಪೋರ್ಟ್ ಸಿಸ್ಟಮು ಚೆನ್ನಾಗಿರಬೇಕು. ಯಾವುದೇ ಕಾರಣದಿಂದ ಅಲ್ಲಿಯ ಮಾಂಸಗಳಿಗೆ ಸ್ಟ್ರೈನ್ ಆಗಬಾರ್ದು. ಆ ಸ್ಟ್ರೈನ್ ಆದ ಮಾಂಸಕ ಖಂಡಗಳು ಅಥವಾ ಪ್ರೊಲೆಪ್ಸ್ ಆದಂತಹ ಈ ಡಿಸ್ಕ್ ಏನಿದೆ ಅದು ನರದ ಮೇಲೆ ಒತ್ತಡ ಬೀಳದ ಹಾಗೆ ನಾವು ನೋಡ್ಕೋಬೇಕು. ನಾವು ವಾಹನದಲ್ಲಿ ಸಂಚಾರ ಮಾಡುವಾಗಲೂ, ಹಂಪು ಹಾರಿಸುವಾಗಲೂ ಅಥವಾ ಹೊಂಡಗಳಲ್ಲಿ ನಾವು ವೆಹಿಕಲ್ ಅನ್ನು ಓಡಿಸುವಾಗಲೂ ಕೂಡ ನಮ್ಮ ನರಗಳಿಗೆ ಏಟ ಆಗದ ಹಾಗೆ ನಾವು ನೋಡ್ಕೋಬೇಕು. ಇದಕ್ಕೆ ಒಂದು ಒಳ್ಳೆಯ ಉಪಾಯ ಏನಂದ್ರೆ, ಪ್ರತಿನಿತ್ಯ ನೋವು ನಿವಾರಣೆ ಮಾಡುವಂತ ಏನು ತೈಲವನ್ನು ಅಲ್ಲಿ ಅಭ್ಯಂಗ ಮಾಡೋದ್ರಿಂದಾಗಿ ಆ ನೋವು ನಿವಾರಣೆ ಆಗ್ತದೆ. ಮಲಬದ್ಧತೆ ಇದ್ರೆ ಮಲಬದ್ಧತೆ ನಿವಾರಣೆ ಮಾಡುವಂತ ಏನು ಹಣ್ಣು ಹಂಪಲುಗಳಿರ್ಬೋದು, ತರಕಾರಿಗಳಿರ್ಬೋದು, ಅದನ್ನು ತಗೊಳ್ಬೇಕು. ಅದೇ ರೀತಿಯಲ್ಲಿ ಕ್ಷೀರಬಲ ಅಂತೇಳಿ ಕ್ಯಾಪ್ಸುಲ್ ಬರ್ತದೆ. ಆ ಕ್ಷೀರಬಲ ಕ್ಯಾಪ್ಸುಲ್ ಅನ್ನು ನಾವು 2 ಬೆಳಿಗ್ಗೆ 2 ಕ್ಯಾಪ್ಸುಲ್ ರಾತ್ರಿ, ಏನು ಆವರ್ತಿತ ತೈಲ ಅಂತ ಸಿಗ್ತದೆ. ಆ ಆವರ್ತಿತ ತೈಲ 10 ಬಿಂದುಗಳಷ್ಟು ಬೆಳಿಗ್ಗೆ ಮತ್ತು ರಾತ್ರಿ ನಾವು ಬಿಸಿ ನೀರಿನಲ್ಲಿ ಅಥವಾ ಬಿಸಿ ಹಾಲಿನಿಂದ ತಗೊಂಡಾಗ ಈ ಬೆನ್ನು ನೋವು ಸಂಪೂರ್ಣವಾಗಿ ಗುಣ ಆಗ್ತದೆ.
ಬೆನ್ನು ನೋವು ಹೆಚ್ಚಾದಷ್ಟು ಸಮಸ್ಯೆನೆ, ಎಚ್ಚರಿಕೆ ಬೇಕು, ನಿವಾರಣೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಗಮನ ಹರಿಸಿ ಅನ್ಕೊಂಡು ಹೇಳಿದವರು ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ಸೇಬು ಹಣ್ಣನ್ನ ತಿಂದವರು ಯಾರಿದಾರಲ್ವಾ ಶ್ರೋತೃಗಳೇ? ಸೇಬು ಏನು ವಿಶೇಷ ಗುಣಗಳನ್ನು ಇಟ್ಟುಕೊಂಡಿದೆ, ಆರೋಗ್ಯ ರಕ್ಷಣೆಯಲ್ಲಿ ಇದರ ಮಹತ್ವ ಏನು ಅಂತ ಅನ್ಕೊಂಡು ಈಗ ತಿಳಿಸ್ತದರೆ ಡಾಕ್ಟರ್ ಯಶಸ್ ಯು ಅವರು.
ಯಾರಿಗೆ ಗೊತ್ತಿಲ್ಲ ಸೇಬು? ಎಲ್ಲರಿಗೂ ಚಿರಪರಿಚಿತ ಹಣ್ಣು ಸೇಬು. ಸಾಮಾನ್ಯವಾಗಿ ಸೇಬನ್ನು ಉತ್ತರ ಭಾರತದ ಕೆಲವು ಭಾಗಗಳಲ್ಲಿ ಬೆಳೆಯಲಾಗುತ್ತದೆ. ಸೇಬು ರುಚಿಯಲ್ಲಿ ಸಿಹಿಯಾಗಿದ್ದು ಶೀತವೀರ್ಯವನ್ನು ಹೊಂದಿದೆ. ಇದು ವಾತ ಹಾಗೂ ಪಿತ್ತ ದೋಷಗಳನ್ನು ಕಡಿಮೆ ಮಾಡಿ ಕಫವನ್ನು ಹೆಚ್ಚಿಸುವುದರಿಂದ ಕೃಶದೇಹಿಗಳಲ್ಲಿ ಇದು ಲಾಭವನ್ನು ಕೊಡುತ್ತದೆ. ಸೇಬು ಹಣ್ಣಿನಲ್ಲಿ ದೇಹಕ್ಕೆ ಅಗತ್ಯವಿರುವ ಮೆಗ್ನೀಷಿಯಂ, ಕ್ಯಾಲ್ಸಿಯಂ, ಮ್ಯಾಂಗನೀಸ್, ತಾಮ್ರ, ಜಿಂಕ್, ಕಬ್ಬಿಣ, ಫಾಸ್ಫರಸ್ ಹಾಗೂ ಪೊಟ್ಯಾಸಿಯಂ ಇದೆ. ನಾರಿನಾಂಶ, ಜೀವಸತ್ವ ಎ ಮತ್ತು ಸಿ ಹೆಚ್ಚಾಗಿ ಸಿಗುತ್ತದೆ. ಅಲ್ಲದೆ ಕೆ ಹಾಗೂ ಬಿ ಜೀವಸತ್ವಗಳು ಕೂಡ ಇವೆ. ಸಿ ಜೀವಸತ್ವವು ಸೇಬಿನ ಸಿಪ್ಪೆಗೆ ಹೊಂದಿಕೊಂಡಿರುವ ಭಾಗದಲ್ಲಿ ಹೆಚ್ಚಾಗಿ ಇರುವುದರಿಂದ ಯಾವಾಗಲೂ ಸೇಬು ಹಣ್ಣನ್ನು ಮೇಲ್ಪದರದೊಂದಿಗೆ ತಿನ್ನುವುದು ಉತ್ತಮ. ಇದರಲ್ಲಿರುವ ಸಕ್ಕರೆ ಅಂಶವು ದುರ್ಬಲರು ಹಾಗೂ ರೋಗಿಗಳಿಗೆ ಶಕ್ತಿಯನ್ನು ನೀಡುತ್ತದೆ. ಇದು ಅಜೀರ್ಣ ಮೊದಲಾದ ಉದರ ಸಂಬಂಧಿ ರೋಗಗಳು, ರಕ್ತಹೀನತೆ, ದೌರ್ಬಲ್ಯ, ಹಲ್ಲಿನ ರೋಗಗಳು, ಬೇದಿ, ಹೃದ್ರೋಗ, ಸಂಧಿವಾತ, ಕಣ್ಣಿನ ರೋಗಗಳು, ಚರ್ಮದ ರೋಗಗಳಲ್ಲದೆ ಕ್ಯಾನ್ಸರ್ನಂತಹ ಭಯಂಕರ ರೋಗದಲ್ಲಿ ಕೂಡ ಲಾಭದಾಯಕವಾಗಿದೆ. ತಾಜಾ ಸೇಬು ಹಣ್ಣಿನ ರಸವನ್ನು ನಿತ್ಯವೂ ಸುಮಾರು 250ರಿಂದ 300 ml ನಷ್ಟು ಆಹಾರ ಸೇವನೆಗೆ ಅರ್ಧ ಗಂಟೆ ಮೊದಲು ಹಾಗೂ ಮಲಗುವ ಮೊದಲು ಸೇವಿಸಿದರೆ ಪೋಷಕಾಂಶಗಳ ಕೊರತೆಯಿಂದ ಉಂಟಾದ ರಕ್ತಹೀನತೆ ಕೂಡ ಗುಣವಾಗುತ್ತದೆ. ಸೇಬು ಹಣ್ಣು ಮಲಬದ್ಧತೆ ಹಾಗೂ ಬೇದಿ ಎರಡರಲ್ಲೂ ಕೆಲಸ ಮಾಡುತ್ತದೆ. ತಾಜಾ ಹಣ್ಣನ್ನು ನಿತ್ಯವೂ ಸೇವಿಸಿದರೆ ಮಲಬದ್ಧತೆ ನಿವಾರಣೆಯಾಗುತ್ತದೆ. ಬೇಯಿಸಿದ ಹಣ್ಣಿನ ಸೇವನೆ ಬೇದಿಯಲ್ಲಿ ಪರಿಣಾಮಕಾರಿ. ಎಲ್ಲಾ ತರಹದ ತಲೆನೋವಿನಲ್ಲಿ ಚೆನ್ನಾಗಿ ಹಣ್ಣಾದ ಒಂದು ಸೇಬು ಹಣ್ಣಿನ ಸಿಪ್ಪೆ ಹಾಗೂ ತಿರುಳನ್ನು ಸ್ವಲ್ಪ ಸೈಂಧವ ಉಪ್ಪಿನೊಂದಿಗೆ ಸೇವಿಸಬೇಕು. ಸೇಬು ಹಣ್ಣಿನಲ್ಲಿ ರಂಜಕ, ಸಾರಜನಕ ಹಾಗೂ ಸೋಡಿಯಂ ಕಡಿಮೆ ಇರುವುದರಿಂದ ಹೃದ್ರೋಗಿಗಳಿಗೂ ಕೂಡ ಉತ್ತಮ ಆಹಾರ. ರಕ್ತದೊತ್ತಡದಿಂದ ಬಳಲುತ್ತಿರುವವರು ಸೇಬು ಹಣ್ಣನ್ನು ಸೇವಿಸುವುದರಿಂದ ರಕ್ತದೊತ್ತಡ ಕೂಡ ಕಡಿಮೆಯಾಗುತ್ತದೆ. ಕಣ್ಣು ಉರಿಯಾದಲ್ಲಿ ಕಳಿತ ಸೇಬು ಹಣ್ಣನ್ನು ಅರೆದು ಪಟ್ಟು ಮಾಡಿ ಕಣ್ಣಿಗೆ ಕಟ್ಟಿದರೆ ಹಿತಕರವೆನಿಸುತ್ತದೆ ಹಾಗೂ ಇದರ ಸೇವನೆಯನ್ನು ಜ್ಞಾಪಶಕ್ತಿಯೂ ಕೂಡ ಹೆಚ್ಚಾಗುತ್ತದೆ. ಎದೆಯುರಿ ಇದ್ದಾಗ ಹುಳಿತೇಗಿನಲ್ಲಿ ಸೇಬಿನ ಸೇವನೆಯಿಂದ ತೊಂದರೆ ಕೂಡ ನಿವಾರಣೆಯಾಗುತ್ತದೆ. ಹಾಲು ಕುಡಿಯುವ ಮಗುವಿಗೆ ಬೇದಿಯಾದರೆ ಹಾಲು ಕೊಡುವುದನ್ನು ನಿಲ್ಲಿಸಿ ಬಿಸಿ ನೀರಿನಲ್ಲಿ ಕುದಿಸಿ ಸಿಪ್ಪೆ ತೆಗೆದ ಸೇಬಿನ ರಸವನ್ನು ಕುಡಿಸುತ್ತಿದ್ದರೆ ಬೇದಿ ಕಡಿಮೆಯಾಗುತ್ತದೆ. ರಾತ್ರಿ ಹೊತ್ತು ಒಂದು ಸೇಬು ಹಣ್ಣನ್ನು ಹಲವು ದಿನಗಳವರೆಗೆ ಸೇವಿಸಿದರೆ ಹೊಟ್ಟೆಯಲ್ಲಿ ಜಂತುಹುಳುಗಳಿದ್ದರೆ ಮಲದ ಜೊತೆ ಹೊರ ಹೋಗುತ್ತದೆ. ನೆನಪಿಡಿ, ಸೇಬು ಹಣ್ಣನ್ನು ಹಾಲಿನೊಂದಿಗೆ ಸೇವಿಸಬಾರದು. ಎರಡರ ಸೇವನೆಯಲ್ಲಿ ಕನಿಷ್ಠ 3ರಿಂದ 4 ಗಂಟೆಯ ಅಂತರ ಇರಬೇಕು.
ಕೇಳಿದ್ರೆ ಸೇಬು ಏನು ವಿಶೇಷತೆಗಳನ್ನ ಹೊಂದಿದೆ ಮತ್ತು ಆರೋಗ್ಯ ರಕ್ಷಣೆಯಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇದುವರೆಗೆ ವಿಷಯಗಳನ್ನ ತಿಳಿಸಿ ಸಲಹೆಗಳನ್ನ ನೀಡಿದವರು ಡಾಕ್ಟರ್ ಯಶಸ್ ಯು ಅವರು. ಥೈರಾಯ್ಡ್ ಸಮಸ್ಯೆಗಳು ಈ ಕುರಿತಂತೆ ಈಗ ನಮ್ಮ ಜೊತೆಗೆ ಡಾಕ್ಟರ್ ಮೇಘನಾ KA ಅವರು.
ಇವತ್ತಿನ ಒಂದು ಆಧುನಿಕ ಜೀವನ ಶೈಲಿಯಲ್ಲಿ ಮಧುಮೇಹ ಮತ್ತೆ ಹೈಪರ್ ಟೆನ್ಷನ್, ಅತಿ ರಕ್ತದೊತ್ತಡ ಹೇಗೆ ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತೋ ಅದೇ ತರ ನಮ್ಮ ದೇಶದಲ್ಲಿ ಈಗ ಸಾಮಾನ್ಯವಾಗಿ ಕಂಡು ಬರ್ತಾ ಇರುವಂತಹ ಸಮಸ್ಯೆ ಥೈರಾಯ್ಡ್ನ ಸಮಸ್ಯೆ. ನಮ್ಮ ದೇಹದಲ್ಲಿ ಹಲವಾರು ಗ್ರಂಥಿಗಳಿದ್ದಾವೆ, ಹಾಗೆ ಥೈರಾಯ್ಡ್ ಕೂಡ ಒಂದು ಗ್ರಂಥಿ ಗಂಟಲಿನ ಭಾಗದಲ್ಲಿರುತ್ತೆ. ಇದು T3 ಮತ್ತೆ T4 ಅನ್ನುವಂತಹ ಎರಡು ಹಾರ್ಮೋನ್ಗಳನ್ನ ಉತ್ಪಾದನೆ ಮಾಡಿ ರಕ್ತಕ್ಕೆ ಬಿಡುಗಡೆ ಮಾಡುತ್ತೆ. ಈ T3 ಮತ್ತೆ T4 ಅನ್ನುವಂತಹ ಹಾರ್ಮೋನ್ಗಳು ದೇಹದ ಮೆಟಬಾಲಿಸಮ್, ಏನು ಚಯ ಅಪಚಯ ಕ್ರಿಯೆ ಅಂತ ನಾವೇನ್ ಹೇಳ್ತೀವಿ, ಅದನ್ನ ಸುಸ್ಥಿತಿಯಲ್ಲಿ ಕಾಪಾಡಿಕೊಂಡು ಹೋಗುವಂತಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಯಾವಾಗ ಈ T3 ಮತ್ತು T4 ಹಾರ್ಮೋನ್ಗಳ ಉತ್ಪಾದನೆಯಲ್ಲಿ ಏರುಪೇರಾಗತ್ತೆ, ಆಗ ನಾವು ಥೈರಾಯ್ಡ್ ನ ಸಮಸ್ಯೆ ಉಂಟಾಗಿದೆ ಅಂತ ಹೇಳ್ತೀವಿ. ಇದರಲ್ಲಿ ಪ್ರಮುಖವಾಗಿ ಕಂಡುಬರುವಂತದ್ದು ಹೈಪೋಥೈರಾಯ್ಡಿಸಮ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಅನ್ನುವಂತಹ ಎರಡು ಕಾಯಿಲೆಗಳು. ಈ ಹೈಪೋಥೈರಾಯ್ಡಿಸಮ್ ಅಲ್ಲಿ T3 ಮತ್ತು T4 ಹಾರ್ಮೋನ್ಗಳ ಅಭಾವ ಕಂಡು ಬರುತ್ತೆ. ಈ ಅಭಾವದಿಂದ ಮೆಟಬಾಲಿಸಮ್ ಕಮ್ಮಿ ಆಗತ್ತೆ. ಮೆಟಬಾಲಿಸಮ್ ಕಮ್ಮಿ ಆಗ್ತಾ ಇದೆ ಅಂತ ನಮ್ಗೆ ಹೇಗ್ ಗೊತ್ತಾಗತ್ತೆ? ನಮ್ಗೆ ಹಸಿವು ಕಮ್ಮಿ ಆಗತ್ತೆ, ದೇಹದ ತೂಕ ನಿಧಾನವಾಗಿ ಏರ್ಲಿಕ್ಕೆ ಶುರುವಾಗತ್ತೆ, ಕೂದಲು ಉದುರುತ್ತೆ, ಚರ್ಮ ಒಣಗ್ಲಿಕ್ಕೆ ಶುರುವಾಗತ್ತೆ, ಆಲಸ್ಯ ಕಂಡು ಬರುತ್ತೆ. ನಾವು ದಿನನಿತ್ಯ ಮಾಡುವಂತಹ ಕೆಲಸದಲ್ಲಿ ಏನು ಮೊದಲು ಉತ್ಸಾಹದಿಂದ ಮಾಡ್ತಿದ್ವಿ ಆ ಉತ್ಸಾಹ ತಗ್ಗುತ್ತೆ. ಹೀಗೆ ಮುಂತಾದ ಲಕ್ಷಣಗಳು ಕಂಡು ಬರುತ್ತೆ. ಮೆಟಬಾಲಿಸಮ್ ಅನ್ನ ನಾವು ಆಯುರ್ವೇದದಲ್ಲಿ ಅಗ್ನಿ ಅಂತ ಕರಿತೀವಿ. ಅಗ್ನಿ ಮಂದ ಆದಾಗ ಈ ತರದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇನ್ನು ಹೈಪರ್ ಥೈರಾಯ್ಡಿಸಮ್, ಇದರಲ್ಲಿ T3 ಮತ್ತು T4 ಹಾರ್ಮೋನ್ಗಳು ಅಧಿಕ ಪ್ರಮಾಣದಲ್ಲಿ ಉತ್ಪಾದನೆ ಆಗ್ತವೆ. ಅಂತಂದ್ರೆ ಇಲ್ಲಿ ಅಗ್ನಿ ಜಾಸ್ತಿ ಆಗುತ್ತೆ. ಅಧಿಕ ಪ್ರಮಾಣದಲ್ಲಿ ಉತ್ಪಾದನೆ ಆದಂತಹ T3 ಮತ್ತು T4 ಹಾರ್ಮೋನ್ಗಳು ಮೆಟಬಾಲಿಸಮ್ನ ಜಾಸ್ತಿ ಮಾಡ್ತವೆ. ಆಗ ನಮಗೆ ಹಸಿವು ಜಾಸ್ತಿ ಆಗತ್ತೆ, ತೂಕ ಕಡಿಮೆ ಆಗತ್ತೆ. ನಾವು ಎಷ್ಟೇ ಆಹಾರ ತಗೊಂಡ್ರು ಅದರ ಪೋಷಕಾಂಶಗಳು ಸರಿಯಾಗಿ ದೇಹಕ್ಕೆ ದಕ್ಕದೇ ಇರುವುದರಿಂದ ಸುಸ್ತಾಗತ್ತೆ, ಮಾನಸಿಕವಾಗಿ ಒಂದು ಕಸಿವಿಸಿ ಮನುಷ್ಯನಲ್ಲಿ ಕಂಡು ಬರುತ್ತೆ. ಹೀಗೆ ಇನ್ನೂ ಹಲವಾರು ಲಕ್ಷಣಗಳು ಕಂಡು ಬರುತ್ತೆ. ಇದನ್ನು ನಾವು ಆಯುರ್ವೇದದಲ್ಲಿ ಒಂದು ಭಸ್ಮಕ ರೋಗ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇಂದ ಪರಿಗಣಿಸ್ತೀವಿ. ಹೈಪೋಥೈರಾಯ್ಡಿಸಮ್ಗಿಂತ ಹೈಪರ್ ಥೈರಾಯ್ಡಿಸಮ್ನ ಹೆಚ್ಚು ಮಹತ್ವ ಕೊಟ್ಟು ನಾವು ಯಾಕೆ ಟ್ರೀಟ್ ಮಾಡ್ತೀವಿ ಅಂದ್ರೆ, ಹೈಪರ್ ಥೈರಾಯ್ಡಿಸಮ್ ಅಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಬೇಗ ಕಾಣಿಸ್ಕೊಳ್ಳಿಕ್ಕೆ ಶುರುವಾಗ್ತವೆ. ಹಾಗಾಗಿ ಈ ಹಿಂದೆ ಹೇಳಿದಂತಹ ಯಾವುದೇ ಲಕ್ಷಣಗಳು ಕಂಡು ಬಂದಲ್ಲಿ ವೈದ್ಯರ ಜೊತೆ ಸಮಾಲೋಚನೆ ಮಾಡಿ ಅವರ ಮಾರ್ಗದರ್ಶನದಲ್ಲಿ ಒಂದು ರಕ್ತ ಪರೀಕ್ಷೆಯನ್ನು ಮಾಡಿ ಅದರ ನಂತರ ಅವರ ಸಲಹೆಗೆ ತಕ್ಕಂತೆ ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಳುವಂತಹದ್ದು ಉತ್ತಮವಾದ ಸಂಗತಿ.
ಥೈರಾಯ್ಡ್ ಸಮಸ್ಯೆಗಳ ಬಗ್ಗೆ ಮಾತಾಡಿದವರು ಡಾಕ್ಟರ್ ಮೇಘನಾ KA ಅವರು. ಋತುಸಂಧಿ ಮಹತ್ವ ಈ ಕುರಿತು ಈಗ ವಿಚಾರ ಪ್ರಸ್ತಾಪ ಡಾಕ್ಟರ್ ರೂಪಾ ತೆಗ್ಗಿ ಅವರಿಂದ.
ಹಿಂದಿನ ಋತುವಿನ ಕೊನೆಯ 7 ದಿನಗಳು ಮತ್ತು ಪ್ರಸ್ತುತ ಋತುವಿನ ಮೊದಲ 7 ದಿನಗಳನ್ನು ಒಟ್ಟಾಗಿ ಋತುಸಂಧಿ ಅಥವಾ ಸೀಸನಲ್ ಜಂಕ್ಷನ್ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಋತುಸಂಧಿಯು 14 ದಿನಗಳ ಅವಧಿಯಾಗಿದ್ದು, ಇದನ್ನು ಎರಡು ವಿಭಿನ್ನ ಋತುಗಳ ಅಂತ್ಯ ಹಾಗೂ ಆದಿಯನ್ನು ಸಂಪರ್ಕಿಸುತ್ತದೆ. ಋತುಸಂಧಿಯಲ್ಲಿ ಆಹಾರ ಪದ್ಧತಿ, ಜೀವನ ಶೈಲಿ ಮತ್ತು ನಡವಳಿಕೆ ಸಂಬಂಧಿಸಿದ ಅಭ್ಯಾಸಗಳನ್ನು ಒಳಗೊಂಡಂತೆ ಹಿಂದಿನ ಋತುವಿನ ಅಭ್ಯಾಸಗಳನ್ನು ಕ್ರಮೇಣ ತಿರಸ್ಕರಿಸಲು ಪ್ರಾರಂಭಿಸಬೇಕು. ಆಹಾರ ಪದ್ಧತಿ ಹಾಗೂ ಅಭ್ಯಾಸಗಳನ್ನು ಒಂದು ಹಂತದ ಏಣಿಯ ಮಾದರಿಯಲ್ಲಿ ಅಳವಡಿಸಿಕೊಳ್ಳಬೇಕು. ಉದಾಹರಣೆಗೆ, ಶರದೃತುಕಾಲದಲ್ಲಿ ಕಟುರಸಯುಕ್ತ ಆಹಾರ ಮತ್ತು ಆಮ್ಲರಸಯುಕ್ತ ಆಹಾರ ಪಿತ್ತವನ್ನು ಉಲ್ಬಣಗೊಳಿಸುವುದರಿಂದ ಮತ್ತು ಪಿತ್ತದ ಅಸ್ವಸ್ಥತೆಗಳಿಗೆ ಕಾರಣವಾಗುವುದರಿಂದ ದೂರವಿರಲು ಅಥವಾ ತಪ್ಪಿಸುವ ಸಲಹೆಯನ್ನು ನೀಡಲಾಗುತ್ತದೆ. ಶರದೃತು ಸ್ವಾಭಾವಿಕವಾಗಿ ಪಿತ್ತವನ್ನು ಉಲ್ಬಣಗೊಳಿಸುವ ಪ್ರವೃತ್ತಿಯನ್ನು ಹೊಂದಿರುತ್ತದೆ. ಆದರೆ ನಾವು ಮಸಾಲೆಯುಕ್ತ ಮತ್ತು ಹುಳಿ ಆಹಾರವನ್ನು ತಿನ್ನಲು ಇಷ್ಟಪಡುತ್ತಿದ್ದರೆ ಶರದೃತುವಿನ ಪ್ರಾರಂಭದೊಂದಿಗೆ ಈ ಆಹಾರವನ್ನು ಇದ್ದಕ್ಕಿದ್ದಂತೆಯೇ ತ್ಯಜಿಸುವುದು ಕಷ್ಟಕರವೇ. ಆದ್ದರಿಂದ ಈ ರಸಗಳನ್ನು ಅಥವಾ ರುಚಿಯನ್ನು ನಮ್ಮ ಆಹಾರದಿಂದ ಕ್ರಮೇಣ ಕಡಿಮೆಗೊಳಿಸಬೇಕು ಹಾಗೂ ವರ್ಷಾ ಋತುವಿನ ಆಹಾರ ವಿಹಾರವನ್ನು ಕ್ರಮೇಣವಾಗಿ ಅಳವಡಿಸಿಕೊಳ್ಳಬೇಕು. ಈ ಋತುಸಂಧಿಗಳ ಸಂಖ್ಯೆ ಭಾರತದ ಕ್ಯಾಲೆಂಡರ್ ಪ್ರಕಾರ 6. ಅವು ಯಾವುಗಳೆಂದು ಈ ಮುಂದೆ ನೋಡೋಣ. ಮೊದಲನೆಯದಾಗಿ ಚಳಿಗಾಲದ ಕೊನೆಯಲ್ಲಿ ಅಂದರೆ ಶಿಶಿರ ಋತು ಮತ್ತು ವಸಂತ ಋತು ನಡುವಿನ ಸಂಧಿ. ಈಗಿನ ಕ್ಯಾಲೆಂಡರ್ ಪ್ರಕಾರ ದಿನಾಂಕ ಮಾರ್ಚ್ 9ರಿಂದ 22ರವರೆಗೆ. ಎರಡನೆಯದಾಗಿ ವಸಂತ ಮತ್ತು ಗ್ರೀಷ್ಮ ಋತುವಿನ ನಡುವೆ, ಅಂದರೆ ಬೇಸಿಗೆ ಋತು, ಈಗಿನ ಕ್ಯಾಲೆಂಡರ್ ಪ್ರಕಾರ ಮೇ 9ರಿಂದ ಮೇ 22ರವರೆಗೆ. ಮೂರನೆಯದಾಗಿ ಗ್ರೀಷ್ಮ ಮತ್ತು ವರ್ಷಾ ಋತುವಿನ ಮಧ್ಯದಲ್ಲಿ, ಅಂದರೆ ಬೇಸಿಗೆ ಮತ್ತು ಮಳೆಗಾಲದ ನಡುವೆ, ದಿನಾಂಕ ಜುಲೈ 9ರಿಂದ ಜುಲೈ 22ರವರೆಗೆ. ನಾಲ್ಕನೆಯದಾಗಿ ವರ್ಷ ಮತ್ತು ಶರತ್ಕಾಲದ ನಡುವೆ, ದಿನಾಂಕ ಸೆಪ್ಟೆಂಬರ್ 9ರಿಂದ ಸೆಪ್ಟೆಂಬರ್ 22ರವರೆಗೆ. ಐದನೆಯದಾಗಿ ಶರದ್ ಮತ್ತು ಹೇಮಂತ ಋತುವಿನ ಮಧ್ಯದಲ್ಲಿ, ನವೆಂಬರ್ 9ರಿಂದ 22ರವರೆಗೆ. ಕೊನೆಯದಾಗಿ ಹೇಮಂತ ಮತ್ತು ಶಿಶಿರ ಋತುವಿನ ಅಂತರದಲ್ಲಿ ಜನವರಿ 9ರಿಂದ ಜನವರಿ 22ರವರೆಗೆ. ನಾವೇನಾದರೂ ಈ ಋತುಸಂಧಿಯ ಪದ್ಧತಿಯನ್ನು ಅಳವಡಿಸಿಕೊಳ್ಳದಿದ್ದರೆ ರೋಗಗಳು ಬರುತ್ತವೆ. ರೋಗಗಳನ್ನು ಸೀಸನಲ್ ಡಿಸೀಸಸ್ ಎಂದು ಕರೆಯುತ್ತೇವೆ. ರೋಗ ಬರದಂತೆ ತಡೆಗಟ್ಟಲು ಆಹಾರ ವಿಹಾರವನ್ನು ಕ್ರಮೇಣ ರೂಪದಲ್ಲಿ ಬದಲಾಯಿಸಿಕೊಳ್ಳಬೇಕು. ಉದಾಹರಣೆಗೆ ಗ್ರೀಷ್ಮ ಋತು ಸಂಧಿಯಲ್ಲಿ ಕ್ರಮೇಣವಾಗಿ ನಾವು ಆಹಾರಗಳಾದ ಗೋಧಿ, ಜೇನುತುಪ್ಪ, ಮಾಂಸರಸ ಇಂತಹವುಗಳನ್ನು ಕಡಿಮೆ ಮಾಡಬೇಕು. ವಿಹಾರಗಳಾದ ವ್ಯಾಯಾಮ, ಉದ್ವರ್ತನ ಇವುಗಳನ್ನು ಕೂಡ ಕಡಿಮೆ ಮಾಡಬೇಕು. ಕ್ರಮೇಣವಾಗಿ ವೃದ್ಧಿಸಬೇಕಾದ ಆಹಾರವೆಂದರೆ ಸಿಹಿ ಮತ್ತು ತಂಪಾದ ಪಾನೀಯ, ವಿಹಾರವೆಂದರೆ ದಿನದಲ್ಲಿ ಮಲಗುವುದು, ಇವುಗಳನ್ನು ವೃದ್ಧಿಸಬೇಕು. ಈ ಋತುಸಂಧಿಯ ಜ್ಞಾನವು ಮುಂಬರುವ ಋತುವಿನಲ್ಲಿ ಆಗುವ ಅಸ್ವಸ್ಥತೆಗಳಿಗೆ ಚಿಕಿತ್ಸೆ ನೀಡಲು ವೈದ್ಯರಿಗೆ ಸಹಾಯವಾಗುತ್ತದೆ. ಅದೇ ರೀತಿಯಾಗಿ ಸಾಮಾನ್ಯ ಜನರಿಗೆ ಸ್ವಸ್ಥವಾಗಿರಲು ಯಾವ ಆಹಾರ ವಿಹಾರಗಳನ್ನು ಅಳವಡಿಸಿಕೊಳ್ಳಬೇಕೆಂದು ತಿಳಿಸುತ್ತದೆ. ಧನ್ಯವಾದಗಳು.
ಋತುಸಂಧಿ ಮಹತ್ವ ಕುರಿತು ಇಲ್ಲಿವರೆಗೂ ವಿಷಯಗಳನ್ನು ಹಂಚಿಕೊಂಡವರು ಡಾಕ್ಟರ್ ರೂಪಾ ತೆಗ್ಗಿ ಅವರು. ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಪ್ರತಿಯೊಬ್ಬರು ಏನ್ ಮಾಡಬೇಕನ್ನೋದ್ರ ಬಗ್ಗೆ ವಿಚಾರಗಳನ್ನು ಉಲ್ಲೇಖ ಮಾಡ್ತಿದ್ದಾರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಸಂಸ್ಥೆಗಳ ನಿರ್ದೇಶಕರಾಗಿರುವ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು.
ಒಂದು ಮಾತಿದೆ, ಅದರಕ್ಕೆ ಸಿಹಿ ಉದರಕ್ಕೆ ಕಹಿ ಅಂತ. ಇವತ್ತಿನ ದಿನದಲ್ಲಿ ನೋಡಿದ್ರೆ ದೇಶದ ಜನಸಂಖ್ಯೆಯಲ್ಲಿ ಸುಮಾರು 9.6% ಜನರು ಮಧುಮೇಹದಿಂದ ಬಳಲ್ತಾ ಇದ್ದಾರೆ. ಪ್ರತಿ ಮನೆಯಲ್ಲಿ ಕೂಡ ಅಪ್ಪನಿಗೆ ಡಯಾಬಿಟಿಸ್ ಇದ್ರೆ ಅಮ್ಮನಿಗೆ BP ಸರ್ವೇ ಸಾಮಾನ್ಯವಾಗಿದೆ. ಇವತ್ತಿನ ದಿನದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಕೂಡ ಮಧುಮೇಹ ಬಹಳ ಸಾಮಾನ್ಯವಾಗಿ ಕಂಡುಬರುವಂತಹ ಕಾಯಿಲೆ. ಹಿಂದೆ ಒಬ್ಬ ಮನುಷ್ಯನ್ ನೋಡಿದಾಗ ಆ ಮನುಷ್ಯನ ಮುಖದಲ್ಲಿ ಒಂದು ಕಾಂತಿ ಎದ್ದು ಕಾಣ್ತಿತ್ತು. ಆ ಕಾಂತಿಯಿಂದಲೇ ಜನರು ಅವನನ್ನು ಗುರುತಿಸ್ತಿದ್ರು. ಇವತ್ತು ನಾವು ಎತ್ತರ ಎತ್ತರಕ್ಕೆ ಏರಿದ ಹಾಗೆ ಮನುಷ್ಯನ ಮುಖದಲ್ಲಿ ಕಾಂತಿ ಕಡಿಮೆ ಆಗ್ತಾ ಇದೆ. ಅದು ಯಾಕೆ ಕಡಿಮೆ ಆಗ್ತಾ ಇದೆ ಅಂದ್ರೆ ನಮ್ಮ ಜೀವನ ಶೈಲಿ, ಆ ಜೀವನ ಶೈಲಿಯಿಂದ ಬರುವಂತಹ ಕಾಯಿಲೆಗಳು. ಆಯುರ್ವೇದದಲ್ಲಿ ಅಷ್ಟ ಮಹಾ ಅಗದ ಅಂತ ಹೇಳಿದ್ದಾರೆ. ಅಷ್ಟ ಅಂದ್ರೆ 8 ದೊಡ್ಡ ದೊಡ್ಡ ಕಾಯಿಲೆಗಳು. ಆ ದೊಡ್ಡ ಕಾಯಿಲೆಯಲ್ಲಿ ಒಂದು ಕಾಯಿಲೆ ಮಧುಮೇಹ. 20 ತರದ ಪ್ರಮೇಹಗಳನ್ನು ನಮ್ಮ ಗ್ರಂಥಗಳಲ್ಲಿ ಕಾಣಬಹುದು. ಅದರಲ್ಲಿ ಈ ಮಧುಮೇಹಕ್ಕೆ ಮುಖ್ಯ ಕಾರಣ ಏನ್ ಹೇಳಿದ್ರೆ ಅಂದ್ರೆ ಆಲಸ್ಯ, ವ್ಯಾಯಾಮ ಮಾಡದೇ ಇರುವಂತದ್ದು, ಐಷಾರಾಮಿ ಜೀವನ ನಡೆಸುವಂಥದ್ದು. ಎಲ್ಲ ಕಾಯಿಲೆಯಲ್ಲಿ ಇವತ್ತು ನಾವು ಹೇಳ್ತೀವಿ ಸ್ಟ್ರೆಸ್ಸೇ ಕಾರಣ ಅಂತ. ಸ್ಟ್ರೆಸ್ ಬಿಲ್ಕುಲ್ ಮಾಡದೇ ಇರೋದು ಕೂಡ ಮಧುಮೇಹಕ್ಕೆ ಒಂದು ಕಾರಣ ಅಂತ ಪುಸ್ತಕಗಳು ಹೇಳ್ತವೆ. ಈ ಕಾಯಿಲೆ ಬಂದಿದ್ರೂ ಅದನ್ನು ಎಷ್ಟೋ ಪಟ್ಟಿಗೆ ಕಡಿಮೆ ಮಾಡ್ಕೊಳ್ಬೋದು. ಪ್ರೀ ಡಯಾಬಿಟಿಕ್ ಅಥವಾ ಮೊದಲ ಹಂತದಲ್ಲಿದ್ರೆ ಅದನ್ನು ಖಂಡಿತವಾಗಿಯೂ ಸಂಪೂರ್ಣ ಗುಣ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಅನೇಕರು ಹೇಳ್ತಾರೆ ಕಾಯಿಲೆ ಗುಣ ಆಗಲ್ಲ ಅಂತ. ಕಾಯಿಲೆ ಗುಣ ಮಾಡ್ಲಿಕ್ಕೂ ಸಾಧ್ಯ, ನಾವು ಯಾವಾಗ ಮೊದಲ ಹಂತದಲ್ಲೇ ಎಚ್ಚರಿಕೆ ಆಗ. ಸೊ ಇದೆಲ್ಲ ಏನು ನಾಲೆಜ್ ಜನರಿಗೆ ಬೇಕು. ನಮ್ಮ ಕೂದಲು ಹೆಚ್ಚಿನವರದು ಬೆಳ್ಳಿ ಕಲರ್ ಬಂದಿದೆ. ಆ ಬೆಳ್ಳಿಯನ್ನು ನಾವು ಕಪ್ಪು ಮಾಡ್ತಿದ್ದೀವಿ. ಕಪ್ಪು ಮಾಡಿದ ಕೂಡಲೇ ಯುವತನ ಬರೋದಿಲ್ಲ, ಅದು ಒಳಗಿಂದಲೇ ಬರಬೇಕು. ಒಳಗಿಂದ ಬರ್ಬೇಕಂದ್ರೆ ಮುಖ್ಯವಾಗಿ ಡಯಾಬಿಟಿಸ್ ದೂರ ಆಗಬೇಕು.
ಇದುವರೆಗೆ ಸಕ್ಕರೆ ಕಾಯಿಲೆ ಇರೋರು ಏನೇನು ಮುಂಜಾಗ್ರತೆಯಿಂದ ಹೇಗೆ ಸಾಗಬೇಕನ್ನೋದ್ರ ಬಗ್ಗೆ ವಿಷಯಗಳನ್ನು ಉಲ್ಲೇಖ ಮಾಡಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಸಂಸ್ಥೆಗಳ ನಿರ್ದೇಶಕರಾಗಿರುವ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ಕೇಳುಗರೆ, ವಿರುದ್ಧ ಆಹಾರ ಈ ಕುರಿತು ಇವತ್ತು ಸಲಹೆಗಳನ್ನು ನೀಡ್ತಾರೆ, ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಡಾಕ್ಟರ್ ಹಾರೂನ್ ಇರ್ಷಾದ್ ಅವರು.
ವಿರುದ್ಧ ಅಂದ ತಕ್ಷಣ ನಾವೇನು ಗೊತ್ತೀವಿ, ಓ ಶೀತಕ್ಕೆ ಉಷ್ಣ ವಿರುದ್ಧ, ಆ ತರ ಮಾತ್ರ ಅರ್ಥ ಮಾಡ್ಕೊಂಡ್ರೆ ತಪ್ಪಾಗುತ್ತೆ. ಏನಾಗುತ್ತೆ, ಈಗ ಒಬ್ಬ ಕೊಬ್ಬಿನ ಅಂಶ ಹೆಚ್ಚಿರೋ ಮನುಷ್ಯ ಕೊಬ್ಬು ಹೆಚ್ಚಿರುವಂತ ಆಹಾರ ತಿಂದ್ರೆ ಅದು ಸಮಾನ ಗುಣ ಆಗುತ್ತೆ. ಅವನ ಶರೀರದಲ್ಲಿ ಆಲ್ರೆಡಿ ಕೊಬ್ಬಿನ ಅಂಶ ಹೆಚ್ಚಿದೆ, ಅವನ್ ತಿಂತಾ ಇರೋ ಆಹಾರನು ಕೊಬ್ಬಿನ ಅಂಶ ಹೆಚ್ಚಿರೋ ಆಹಾರ. ಸೊ ಅವಾಗ ಏನಾಗುತ್ತೆ, ಸಮಾನ ಗುಣ ವೃದ್ಧಿ ಅಂತೀವಿ ನಾವು. ಸೊ ಈ ಸಮಾನ ಗುಣಗಳು ಹೆಚ್ಚಾದಾಗ್ಲೂ ಅದು ವಿರುದ್ಧವಾಗುತ್ತೆ. ವಿರುದ್ಧ ಅಂದ್ರೆ ಆಪೋಸಿಟ್ಸ್ ಅಂತ ಮಾತ್ರ ನಾವು ಅರ್ಥ ಮಾಡ್ಕೊಳ್ಳಿಕ್ ಆಗಲ್ಲ. ಇನ್ನೊಂದು ವಿಷಯ ಏನಂದ್ರೆ, ಆಚಾರ್ಯ ಚರಕ ಸಂಹಿತೆಗಳಲ್ಲಿ 18 ವಿವಿಧ ಬಗೆಗಳ ವಿರುದ್ಧ ಅಂತ ಹೇಳ್ತಾರೆ ಅವರು. ಪರಿಣಾಮ ಹೇಗಿದೆ ಅಂದ್ರೆ, ಇದನ್ನ ವಾಗ್ಭಟ ಆಚಾರ್ಯರು ವಿರುದ್ಧ ಆಹಾರ ವಿಷಗರೋಪಮ ಅಂತಾರೆ. ಅಂದ್ರೆ ಇದು ಗರವಿಷದ ತರಹ ಇದರ ಒಂದು ಪರಿಣಾಮ ಇರುತ್ತೆ. ಗರವಿಷ ಅಂದ್ರೇನು, ಇದನ್ನ ನಾವು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಆರ್ಟಿಫಿಷಿಯಲ್ ಪಾಯ್ಸನ್ಸ್ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಕೆಲವು ಕಡೆ ಈಗ್ಲೂನು ದೇಶದ ವಿವಿಧ ಭಾಗಗಳಲ್ಲಿ ಮದ್ದು ಕೊಡೋದು, ಇಲ್ಲ ಕೇರಳದಲ್ಲಿ ಕೈ ವಿಷ ಅಂತ ಹೇಳ್ತಾರೆ, ಈ ತರ ಎಲ್ಲ ಊಟದ ಜೊತೆ ಬೆರೆಸ್ಬಿಟ್ಟು ಕೊಟ್ಬಿಡ್ತಾರೆ. ಇದರ ಪರಿಣಾಮ ಹೇಗಿರುತ್ತೋ ಅದೇ ತರ ವಿರುದ್ಧ ಆಹಾರದ ಪರಿಣಾಮನೂ ಇರುತ್ತೆ. ಗರವಿಷ ಅನ್ನೋದು ಕೊಟ್ಟ ತಕ್ಷಣ ಎಫೆಕ್ಟ್ ಮಾಡಲ್ಲ, ಅದನ್ನ ಸ್ಲೋ ಪಾಯ್ಸನ್ ಅಂತ ನಾವು ಹೇಳ್ಬೋದು. ಸೊ ಹಾಗೇನೆ ವಿರುದ್ಧ ಆಹಾರ ನಾವ್ ಏನ್ ತಿಂತೀವಿ ದಿನನಿತ್ಯದಲ್ಲಿ, ಅದರ ಪರಿಣಾಮಗಳು ಯಾವಾಗ ಬರುತ್ತೆ ಅಂತ ನಾವು ಸಡನ್ ಆಗಿ ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಅದು ಕೆಲವೊಂದು ಕಾಲಾಂತರದಲ್ಲಿ ಅದರ ದುಷ್ಪರಿಣಾಮಗಳು ನಮಗೆ ಕಾಣ್ಬರುತ್ತೆ. ಯಾಕದ್ ಕಾಣ್ಬರಲ್ಲ ಅಂದ್ರೆ, ಈಗ ಇವತ್ತಿನ ಒಂದು ಲೈಫ್ ಸ್ಟೈಲ್ ಅಲ್ಲಿ ಹೇಳ್ಬೇಕು ಅಂದ್ರೆ, ಈಗ ನಾವೆಲ್ಲ ಫಾಸ್ಟ್ ಫುಡ್ ಗೆ ಅಡಿಕ್ಟ್ ಆಗಿದೀವಿ ತುಂಬಾ. ಕೆಲವೊಂದು ಎಕ್ಸಾಂಪಲ್ಸ್ ಹೇಳ್ಬೇಕು ಅಂದ್ರೆ, ಈಗ ನಾವು ಮಿಲ್ಕ್ ಶೇಕ್ ಅಂತ ಏನ್ ಕುಡಿತೀವಿ, ಸೊ ಫಲಗಳನ್ನ ಹಾಲ್ ಜೊತೆ ಬೆರೆಸಿದ್ರೆ ಅದು ವಿರುದ್ಧ. ಅದು ಎಸ್ಪೆಷಲಿ ಏನಂದ್ರೆ ಹುಳಿ ಇರುವಂತಹ ಹಣ್ಣುಗಳನ್ನ ಅವ್ರ ಫಲಗಳನ್ನ ಹಾಲ್ ಜೊತೆ ಬೆರೆಸ್ಬಿಟ್ಟು ತಿನ್ನೋದು ಒಂದು ವಿರುದ್ಧ ಅಂತ ಹೇಳ್ತಾರೆ. ಚಿಕನ್ ಅನ್ನು ನಾನ್ ವೆಜ್ ಏನಿದೆ ಅದನ್ನ ಮೊಸರು ಜೊತೆ ಸೇವನೆ ಮಾಡೋದು ಅದು ವಿರುದ್ಧ. ಇದ್ರ ಮೇಲೆ ನಾನು ಒಂದು ಸಂಶೋಧನೆ ನಡೆಸಿದ್ದೆ. ಸೊ ಅವಾಗ ನಮ್ಗೆ ಒಂದು ಎಕ್ಸ್ಪೆರಿಮೆಂಟಲ್ ಸ್ಟಡಿ ಮಾಡಿದ್ವಿ ನಾವು. ಅದರ ಪರಿಣಾಮ ಏನ್ ಬಂತು ಅಂದ್ರೆ, ಈ ಚಿಕನ್ ಜೊತೆ ಮೊಸರನ್ನ ಸೇರಿಸಿ ತಿಂದಾಗ ಹೆಚ್ಚಾಗಿ ಇದು ಲಂಗ್ಸ್ ನ ಅಫೆಕ್ಟ್ ಮಾಡುತ್ತೆ, ನಮ್ಮ ಶ್ವಾಸಕೋಶದಲ್ಲಿ ಇದರ ದುಷ್ಪರಿಣಾಮಗಳು ಹೆಚ್ಚಾಗಿ ಕಂಡುಬರುತ್ತೆ ಅಂತ ನಮ್ಗೊಂದು ರಿಸಲ್ಟ್ ಸಿಕ್ತು. ಜೇನುತುಪ್ಪ ಮತ್ತೆ ತುಪ್ಪ ಎರಡು ಸಮ ಪ್ರಮಾಣದಲ್ಲಿ ತಗೋಬಾರ್ದು. ಇದ್ರ ಮೇಲೂ ಸಂಶೋಧನೆ ನಡೆದಿದೆ. ಇದು ಹೆಪಟೋಟಾಕ್ಸಿಕ್ ಅಂತಾರೆ. ಸಮ ಪ್ರಮಾಣದಲ್ಲಿ ಜೇನುತುಪ್ಪ ಮತ್ತೆ ತುಪ್ಪನ ಬೆರೆಸಿ ತಿಂದಾಗ ಇದು ಲಿವರ್ಗೆ ಅಫೆಕ್ಟ್ ಮಾಡುತ್ತೆ. ಸೊ ಇವೆರಡು ಯಾವಾಗ ನಾವು ತಗೋತೀವಿ ಅದು ಅಸಮಾನ ಪ್ರಮಾಣದಲ್ಲೇ ನಾವು ಅದನ್ನ ತಗೋಬೇಕಾಗುತ್ತೆ. ನಮ್ಮ ಸಂಹಿತೆಗಳಲ್ಲಿ ಬಗೆ ಬಗೆಯ ವಿರುದ್ಧ ಉದಾಹರಣೆಗಳು ಸಿಗುತ್ತೆ. ಅಲ್ಲಿ ಆಚಾರ್ಯರು ಹೇಳ್ತಾರೆ, ನಾವು ಹೇಳುವಂತಹ ಉದಾಹರಣೆಗಳು ವಿರುದ್ಧ ಆ ಕಾಂಬಿನೇಷನ್ ಅವ್ರ ಅದರ ಸಂಯೋಗ ಏನಿದೆ, ಈಗ ನಾನು ಹೇಳಿದೆ ಚಿಕನ್ ಮತ್ತೆ ಮೊಸರಿನ ಸಂಯೋಗ, ಇದರ ಜೊತೆಗೆ ನೀವು ಬೇರೆ ಯಾವುದೋ ಒಂದು ಪದಾರ್ಥ ಬೆರೆಸ್ತಿದ್ದೀರಾ ಅಂದ್ರೆ ಅಲ್ಲಿಯ ವಿರುದ್ಧ ಬರಬೇಕು ಅಂತ ಇಲ್ಲ. ನಾವು ತಿನ್ನುವಂತ ಆಹಾರ ಅದರ ಸಂಯೋಗವು ಕಾಂಬಿನೇಷನ್ ಹೇಗಿರ್ಬೇಕು ಅಂದ್ರೆ ಅದು ವಿರುದ್ಧ ಅಂತ ಇದ್ರೆ ಅದಕ್ಕೊಂದು ಆಂಟಿಡೋಟ್ ಅಂತಾನು ಒಂದು ತಗೋಬೇಕು.
ವಿರುದ್ಧ ಆಹಾರ ಈ ಕುರಿತಂತೆ ಇದುವರೆಗೆ ಮಾತಾಡಿದವರು ಡಾಕ್ಟರ್ ಹಾರೂನ್ ಇರ್ಷಾದ್ ಅವರು.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.